ಆತ್ಮೀಕ ವೀಕ್ಷಕರ ಬಾಂಧವರಿಗೆ ಆ, ನಮಸ್ಕಾರವನ್ನು ತಿಳಿಸುತ್ತಾ, ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿಯ ಯೂಟ್ಯೂಬ್ ಚಾನಲ್ಗೆ ಆದರ ಸ್ವಾಗತವನ್ನು ಬಯಸುತ್ತಾ ನಾನು ಪ್ರದೀಪ್ ಕುಕ್ಕುಡೆ. ಇಂದು ನಮ್ಮ ಜೊತೆಗಿದ್ದಾರೆ ಶ್ರೀ ಕ್ಷೇತ್ರ ಗಟ್- ಗರುಡಿಯ Pakkibettu ಗರುಡಿಯ ದರ್ಶನ ಪಾತ್ರಿಗಳಾದ ಸತೀಶ್ ಪೂಜಾರಿ ನಮ್ಮ ಜೊತೆ ಇದ್ದಾರೆ. ಅವರು ಈ ಗರಡಿಯ ಸಂಪೂರ್ಣ ಮಾಹಿತಿ ಮಾಹಿತಿಯನ್ನು ನಮಗೆ ಇಂದು ನೀಡಲಿದ್ದಾರೆ. ಚಾನಲ್ಗೆ ಆದರ ಸ್ವಾಗತವನ್ನು ಬಯಸ್ತಿದ್ದೇನೆ.
ಎನ್ನ ಪುದಾರ್ ಪಕ್ಕಿಬೆಟ್ಟು ಗರಡಿದೆಲ್ಲದ ಸತೀಶ್ ಪೂಜಾರಿ ಪಂಡುದು. ಮುಲ್ಪ ಯಾನ್ ಒಂಜಿ ಇರುವತ್ತ ಮೂಜಿ ವರ್ಷ ದಿಂಚಿ ಸೇವೆ ದರ್ಶನದ ಸೇವೆ ಮಲ್ತೊಂದುಲ್ಲೆ. ಎಲ್ಲಿಡ್ದಿಂಚಿ ಎಂಕಲ್ ಮುಲ್ಪನೆ ಗರಡಿದಿಲ್ಲದಾಗಲಿ ಅಂಚಾದ್ ಮುಲ್ಪನೆ ಉಲ್ಲ ಎಂಕಲ್. ಬೊಕ್ಕ ಮುಲ್ಪದ ಇಂದೆಟ್ ದರ್ಶನಡ್ ಬೈದೆರ್ಲೆನವಲ ಬೊಕ್ಕ ಪಂಜುರ್ಲಿನವಲ ಯಾನೆ ಸೇವೆ ಮಲ್ತೊಂದುಪ್ಪುನು.
ಹಾಂ
ಒಂಜಿ ರಡ್ಡ್ ಸಾವಿರದ ಐನೆಡ್ದ್ ಯಾನ್ ಮುಲ್ಪ ಸೇವೆ ಮಲ್ತೊಂದುಲ್ಲೆ ಆಯ್ತಾ. ಪಂಡ ಐನೆಡ್ದ್ ಕಂಟಿನ್ಯೂ ಆದ್ ರಡ್ಡ್ ಸಾವಿರದ ಒಂಜೆಡ್ ಎಂಕ್ ಎಣ್ಣೆ ಆಯಿನಿ.
ಹಾಂ ಹಾಂ
ಐಡ್ದ್ ಬೊಕ್ಕ ಐನೆಡ್ದ್ ಬೊಕ್ಕ ಯಾನ್ ಯಾನೆ ಮಲ್ತೊಂದುಪ್ಪುನು ಮುಲ್ಪ.
ಹಾಂ
ಯಾನ್ಲ ತಲತಾರ್ ಉಲ್ಲೆರ್ ಅಜ್ಜ ಕುಡೊರಿ ಉಲ್ಲೆರ್ ಶಂಕರ ಪೂಜಾರಿ ಪಂದ್. ಯಾನ್ನ ಎನ್ನ ಪಂಡ ಎನ್ನ ತಮ್ಮಲೆ ಹಿಡ್ದು ಬತ್ತಿನ ಎನ್ನ ಅಮ್ಮೇರ್ ಮುಲ್ಪ ದಮ್ಮದ ಗರಡಿದೆಲ್ಲದ ಅನಂತ ಪೂಜಾರಿ ಪಂಡದಾರ್ ಪೂಜೆದಾರ್ ಎನ್ನ ಇತ್ತೆ ಎನ್ನ ಪರ್ಯಾಯ ಮಲ್ತೊಂದುಪ್ಪುನು ಮೋಹನ್ ಪೂಜಾರಿ ಪಂಡದ್. ಬೊಕ್ಕ ಮುಲ್ಪ ಆಪಿನ ಮಾತ ಬೇಲೆ ದೇವೆರ್ ದಯಟ್ ಪೊರ್ಲುಡು ಎಂಕಲ್ ಒಟ್ಟಾದ್ ಮಲ್ತೊಂದುಲ್ಲ ಮೆಗ್ಯ ಬರೆ ಒಟ್ಟಾದ್. ಪಂಡ ಎಂಕ ಪಂಡ ನಿತ್ಯದ ಪೂ ಸೇವೆ ಮಾತ ಎಂಕಲ್ ಪಂಡ ಯಾನೊಲ್ಲ ಪೋಣುಂದಾಂಡಲ ಮಲ್ತುದು ರೆಡಿ ಆದ್ ಎಂಕಲ್ ಪೋದು ಮಲ್ತೊಂದುಲ್ಲ. ಬೊಕ್ಕ ದಾದ ಪಂಡ ಮುಲ್ಪದ ಮಾಹಿತಿ ಪಂಡ ಇಂಚ ಹೋಯ್ತಾ ಹೋಯ್ತಾ ಬಗ್ಗೆ
ಮತ್ತೆ ಗರಡಿ ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭ ಆದಿತ್ಯ ಐದನೇ ತಿಂಗಳ ಒಂದು ಬತ್ತಂಡು ನಾನಾ ಜನವರಿ ಹದಿನಾಲ್ಕು ಇಪ್ಪತ್ತ್ಮೂರು ಮುಟ ಗರಡಿದ ಓಪನಿಂಗ್ದ ಕಾರ್ಯಕ್ರಮ ಶುರು ಆಪುಂಡು.
ಅಂದ್ ಜೂನ್ ಜುಲೈ ಏಳು ಅಂದ್ ಅಂದ್
ಇತ್ತೆ ಬೇಲೆ ಬಾರಿ ಜೋರುಡು ಸಾಗೋದುಂಡು.
ಅಂದ್
ಆಯ್ತಾ ಒಂತೆ ಮಾಹಿತಿ ಪಂಡ ನಮಕ್ ಇನಿ ವೀಕ್ಷಕರಿಗೆ ಗೊತ್ತಾಪುಂಡು.
ಪಂಡ ಏ ಪಂಡ ಅವೆಡ್ದ್ ಬೊಕ್ಕ ಜನ ಜುಲೈ ಏಳೆಡ್ದ್ ಬೊಕ್ಕ ಪೆಸರ್ ಕಲ್ಲಾದ್ ಒಂಜಿ ಮೂಜಿ ದಿನೊಡ್ದು ಬೊಕ್ಕ ಸ್ಟಾರ್ಟ್ ಆಯಿನ ಬೇಲೆ ನಿಕಲ ಪೊರ್ಲುಡು ದೇವರ ದಯಟ್ ಆವೊಂದುಂಡು.
ಹ್ಞೂ ಹ್ಞೂ ಹಾಂ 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 ನಿರಂತರ ಆವೊಂದುಂಡು.
ಇಂದು ನಿರಂತರವಾದಲ ಆವೊಂದುಂಡು.
ಹಾಂ ಹಾಂ ಹಾಂ
ಬೊಕ್ಕ ಭಕ್ತಿಯರ್ಲ ಅಂಚೆನೆ ಬರೊಂದುಲ್ಲೆರ್. ಬೊಕ್ಕ ಎಂಕಲ್ನ ಸಂಘ ಇಂದೆತ ಎಂಕಲ್ನ ಕಮಿಟಿದ ಅಂಚೆನೆ ಸೇವಾ ಸಮಿತಿದ ಜವಣಿಯರ್ ಮಾತ ಮುಲ್ಪ ಎಡ್ಡೆ ಪೊರ್ಲುಡು ಪೊರ್ಲುಡು ಹೋರಾಟ ಮಲ್ತುದು ಮಲ್ತೊಂದು.
ಹಾಂ ಹಾಂ ಬಾರಿ ಬಾರಿ ಹೋರಾಟ ಮಲ್ತೊಂದುಲ್ಲೆರ್. ಹಾಂ ಹಾಂ
ಅಂಚೆನೆ ಜೀರ್ಣೋದ್ಧಾರ ಅಧ್ಯಕ್ಷರು ಮಸ್ತ್ ಹೋರಾಟ ಮಲ್ತುದು ಮಲ್ತೊಂದುಲ್ಲೆರ್.
ಬಾರಿ ಹಾಂ ಹೋರಾಟ ಮಲ್ತೊಂದುಲ್ಲೆರ್. ಹಾಂ
ಅಂಚೆನೆ ಎಂಕಲ್ನ ಇಂದೇನು ಆವೊಂದುಪ್ಪುನ ಬೇಲೆ ಪೂರ ಪೊರ್ಲುಡು ದೇವರ ದಯಟು ಇದ ಮುಟ್ಟ ಪೊರ್ಲುಡು ಆವೊಂದುಂಡು.
ಹಾಂ ಹಾಂ ಹಾಂ
ನನೈತೆ ಜನವರಿ ಪದ್ನಾಲ್ಕು ಹೊರೆ ಕಾಣಿಕೆ ಕಾಣಿ ಹೊರೆ ಕಾಣಿಕೆದ ಇಂದೇನು ಕಾರ್ಯಕ್ರಮ ದೀತೆರ್.
ಹಾಂ ಹಾಂ ಹಾಂ
ಅವು ಪಂಡ ನಮ್ಮ ಎಲ್ ವಿ ಟಿ ದೇವಸ್ಥಾನ ಪಿದಾಡ್ನೊಂದು ಕುಂಬಟಗಾರ್ ಬಂದದ್ದು ಎಲ್ ವಿ ಟಿ ದೇವಸ್ಥಾನದ ಇಂದೆಟ್ ಪಿದಾಡ್ನೊಂದು ಉಂಡು.
ಹಾಂ ಹಾಂ
ಐಡ್ದ್ ಬೊಕ್ಕ ಉಗ್ರಾಣ ಮುಹೂರ್ತ ಬಯ್ಯಾಡ ಅವು ಬತ್ತಿದ್ದು.
ಹಾಂ
ಮನದಾನಿ ನಾಗದೇವರ್ನ ಒಂದು ವಾಸ್ತು ವಾಸ್ತು ಬೊಕ್ಕ ಸುದರ್ಶನ.
ಹಾಂ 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 ಹಾಂ
ಐತ ಮನದಾನಿ ನಾಗದೇವರ್ನ ಪ್ರತಿಷ್ಠಾ ಪಂಡ ನೂತ ವರ್ಮ ಕಲಸ ಅದವೇ ಅಭಿಷೇಕ ಆವಡು ಆಶ್ಲೇಷ ಬಲಿ ಆವಡು ಅಂದಿದ್ದು ತಂತ್ರದಾರ್ಲ ಪಂತೇರ್.
ಹಾಂ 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 ಹಾಂ
ಅಂಚೆನೆ ಎಂಕಲ್ನ ಇಂದೆಟ್ ಐಕ್ ಎಂಕಲ್ನ ದಾಲ ಇಂದಿಜ್ಜಿ ಅಂಚಾದ್ ಪೊರ್ಲುಡು ಆಪುಂಡು. ಅಂಚೆನೆ ಆಣಿ ಬಯ್ಯಾಗ್ ಗರಡಿಡ್ ವಾಸ್ತು ವಾಸ್ತು ಪೂಜೆ ಗರಡಿದ ಮನದಾನಿ ಗರಡಿದ ಏಳು ಕಾಲೆಗ್ ಗರಡಿದ ಪ್ರತಿಷ್ಠಾ ಪ್ರತಿಷ್ಠಾ ಆದ್ ಆಣಿ ಆಣಿ ಬಯ್ಯಾಗ್ ಪ್ರಾಯಶ್ಚಿತ್ತದ ಮತ ಹೋಮ ಮತ ಕಲ್ನ ಆಪಿನ ಈ ಅಘೋರ ಇಂದು ಮಾತ ಮಲ್ಪೆರೆಗ್ ಮಲ್ಪೆರೆಗುಂಡು.
ಹಾಂ ಹ್ಞೂ ಹೋಮ ಹ್ಞೂ
ಪದ್ನೆರಡು ಮೊಗು ದುರ್ಗಾ ಹೋಮ ಬೊಕ್ಕ ಗಣಹೋಮ ಗಣಹೋಮ ಮಲ್ತದ್ದು ದೇವರಿಗೆ ಕಾಂಡೆ ಕಾಂಡೆದ ಇಂದೆಟ್ ಬಯ್ಯಾಗ ಕಲ್ನ ದಿಕ್ಬಂಧನ ಹೋಮ ಮಾತ ಮಲ್ತದ್ದು ಪದ್ನೆರಡು ಮಗು.
ಗಣ ಹಾಂ ಹ್ಞೂ ಹ್ಞೂ
ಅವೆರ್ದು ಬೊಕ್ಕ ಕಲ ಇದು ಮಂಡಲ ಪ್ರತಿಷ್ಠಾಪನೆ ಮಲ್ಪಾದ್ ಅವೇನು ಕಲಶ ಪ್ರತಿಷ್ಠಾಪನೆ ಮಲ್ಪೇರು ಮಂಡಲ ರಚನೆ ಮಲ್ತಿದ್ದು. ಮನದಾನಿ ಪದ್ನಾರು ಮಗು ಬ್ರಹ್ಮಕಲಶೋತ್ಸವ ಅವೇನು ತಂತ್ರದಾರ್ಲೆನ ಮುಖಾಂತರ ಪುತ್ತೂರ್ದು ಶ್ರೀನಿವಾಸ ತಂತ್ರಲೇನ ಆದಿಕ್ಕಿದ ಆಕಲ್ನ ಸಂಸಾರ ಆಕಲ್ನ ಮಲ್ತೊಂದು ಮಲ್ಪುನ ಪಂಡ ದಾರೆ ಆ ದಿನ ಮಾತ ಕೊರ್ದು ಮಲ್ದೇರು.
ಬ್ರಹ್ಮಕಲಶೋತ್ಸವ. ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹತ್ತೊಂಬತ್ತು ಬ್ರಹ್ಮಕಲಶೋತ್ಸವ ಆ ದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯ ಅವೇ ದಿನ ಮಧ್ಯಾಹ್ನ.
ಅವೆರ್ದು ಅಂದ್ ಅವು ಪಂಡ ತಂತ್ರದಾರ್ಲ ಪಂಡ್ಲೆಕ್ಕ ಬ್ರಹ್ಮಕಲಶ ಆದ್ ಆರ್ನ ಬ್ರಹ್ಮಕಲಶದಿಂದ ಆಯಿ ಕೂಡಲೇ ಒಣಸು ಮಸ್ತ್ ಲೇಟ್ ಆಪುನು ಬೊಡ್ಚಿ ಪನ್ಪಿನ ಉದ್ದೇಶಡ್ ಆರ್ ಐಕ್ ಒಂಜಿ ಪಲ್ಲ ಪಾಡ್ದು ಮಲ್ ಮಲ್ಪುವೆರ್.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಅವೆರ್ದ್ ಬೊಕ್ಕ ದರ್ಶನ ಶುರು ಆಯಿ ಬೊಕ್ಕ ದರ್ಶನ ಅವೆರ್ದ್ ಬೊಕ್ಕ ದರ್ಶನ ಆದ್ ಬೈದರ್ಲೆನಲ್ಲ ಪಂಜುರ್ಲಿನಲ್ಲ ದರ್ಶನ ಆದ್ ದೇವೆರಡ ಅಭಯ ಗೆತೊಂಡ್ರೆ ಉಂಡು.
ಹ್ಞೂ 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 ಆಯಿತಾ, ಇರ್ ಇರುವತ್ಮೂಜು ಮುಟ್ಟ ಕಾರ್ಯಕ್ರಮ ಉಂಟು.
ಅಂಚೆನೆ ಅಂದ್ ಇರುವತ್ತ ಇರುವಗು ಎಂಕಲ್ನ ಪದ್ನಾರು ಬ್ರಹ್ಮಕಲಶ ಇರುವಗು ಪತ್ತನ ಮಂಜತ ಚೌತಿ ಪೂಜೆದ ಪದ್ಧತಿ ಪ್ರಕಾರವಾದ ಮಲ್ಪುನ ಒಂದೆರಡು ದುಂಬು ಅಗೆಲ್ಡ್ ದುಂಬು ಮಲ್ಪೊಡೊಂದು ಅರಿಕೈಪು ಬೊಕ್ಕ ಅವೆರ್ದ್ ಬೊಕ್ಕ ಚೌತಿ ಪೂಜೆದ ಒಂಜಿ ಮಲ್ಪುನ ಒಂಜಿ ಪ ಮಲ್ಪುನ ಕ್ರಮ ಮಲ್ಪುನ.
ಹಾಂ ಹಾಂ ಹಾಂ
ಬೊಕ್ಕ ಇರುವ ಬಯ್ಯಾಗ್ ಅನ್ನ ನೈವೇದ್ಯದ ಅಗೆಲ್. ಅಂಚೆನೆ ಇರುವತ್ತೊಂಜೆಗ್ ನೇಮ ಐತ ಮನದಾನಿ ಮಾಯಂದಾಲಮ್ಮನ ಕೋಲ ಐತ ಮನದಾನಿ ಪಂಜುರ್ಲಿನ ಕೋಲದಾನಿ ಕಾಂಡೆ ಪತ್ತನ ಗಜೇದ ಪೂಜೆ ಒರಿದಿನ ಸೋಣ ತಿಂಗಳಿಗೆ ಆಪಿನ ಅವೇನು ಮಲ್ತದ್ದು ಮಲ್ಪೊಡೊಂದು ಎಂಕಲ್ ಮಾತ ಮಾತಾರ್ನ ತೀರ್ಮಾನತೆ ಪಂಡ ಪದ್ಧತಿನ ಬುಡ್ರೆಗ್ ಆಪುಜಿ ಪೂರ ಅವೆಲ್ಲ ಕಾಲಾವಧಿ ಆಪಿನ ಅವೇನು ಮಲ್ಪೊಡು ಉನ್ಪಿನಂಚಿತ್ತಿನ ಉದ್ದೇಶಡು ಅಂಚ ಮಲ್ತದ್ದು ಮಧ್ಯಾಹ್ನ ಮಲ್ತದ್ದು ಅವೆರ್ದ್ ಬೊಕ್ಕ ಬಯ್ಯಾಗ್ ಕೋಲ ಮಲ್ಪು ಭಂಡಾರ ಜತ್ತದು ಕೋಲ ಮಲ್ಪು ಮಲ್ಪ ಅಂಚ.
ಆತ್ಮೀಯ ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆ ಗರಡಿಯ ದರ್ಶನ ಪಾತ್ರೆಯಾದಂಥ ಸತೀಶ್ ಪೂಜೆಯವರು ಸಂಪೂರ್ಣವಾದ ಮಾಹಿತಿಯನ್ನು, ಜೀರ್ಣೋದ್ಧಾರ ಕುರಿತಾದ ಮಾಹಿತಿಯನ್ನು, ಹಾಗೆಯೇ ಜೀರ್ಣೋದ್ಧಾರದ ಬ್ರಹ್ಮಕಲಶೋತ್ಸವ ಕುರಿತಾದ ಮಾಹಿತಿಯನ್ನು ಸಹ ನಮಗೆ ಸಂಪೂರ್ಣವಾಗಿ ನೀಡಿದ್ದಾರೆ. ಅವರಿಗೆ ಆತ್ಮೀಯವಾದ ಸ- ಆ, ಧನ್ಯವಾದವನ್ನು ಸಹ ಅವರಿಗೆ ಸಮರ್ಪಣೆ ಮಾಡ್ತಿದ್ದೇನೆ.
ದೇವೆರ್ ಮಾತೆರೆಗ್ಲ ಎಡ್ಡೆ ಮಲ್ಪುಂಡು.
ಆ, ಒಂಜಿ ಮನವಿ ಇರು ಮಲ್ಪೊಡು, ಐನಾತ್ ನಮಕ್ ನನಲ ಸಹಾಯ ಮಲ್ಪೊಡು ಭಕ್ತೇರನ್.
ಭಕ್ತಿಯರು ಆಯ್ನಾತ್ ಸಂಖ್ಯೆಡ್ ಬತ್ತದು ತನು ಮನ ಧನ ಪೂರವೆಲ್ಲ ಸಹಾಯ ಮಲ್ಪೊಡು ಮಾತೆರ್ಲ. ಎಂಕ್ ಊರ್ದ ಮಾತ್ರ ಅತ್ತು ಪರ ಊರ್ದಾಗೆಲ್ಲ ಬತ್ತದ ಮಲ್ಪೊಡು ಒಂದು ಎಂಕಲ್ ಕೈ ಮುಗಿದ್ದೆ ಯಾನ್ ಕೇಳೊಂದಿಲ್ಲ. ಪಂಡ ಎನ್ನ ದೇವೆರ್ನ ಪರವಾದ, ಎನ್ನ ಗ್ರಾಮದ ಪರವಾದ.
ಧನ್ಯವಾದ.